ಗಣಿಗಾರಿಕೆ ಬಳಿಕ ಕೆಆರ್ಎಸ್ ಅಣೆಕಟ್ಟಿಗೆ ಮತ್ತೊಂದು ಕಂಟಕ ಎದುರಾಗಿದೆ. ಎಸ್, ಕೆಆರ್ಎಸ್ ಜಲಾಶಯದ ಹಿನ್ನೀರು ಪ್ರದೇಶದಲ್ಲಿ ಒತ್ತುವರಿ ಅಂತ ಹೇಳಲಾಗ್ತಾ ಇದೆ. ರಾಜಕೀಯ ಪ್ರಭಾವಿಗಳ ಪ್ರಭಾವವನ್ನ ಬಳಸಿ ಒತ್ತುವರಿ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದ್ರ ಕುರಿತಾಗಿ ಅಪ್ಡೇಟ್ ಇರುವಂತದ್ದು. ಡ್ಯಾಂನ ಹಿನ್ನೀರಿನ ಜಾಗದ ಮೇಲೆ ಭೂಗಳ್ಳರು ಕಣ್ಣಿಟ್ಟಿದ್ದಾರೆ. ಅಣೆಕಟ್ಟಿನ ಜಾಗವನ್ನೇ ನುಂಗಿ ನೀರು ಕುಡಿಯಲು ಮುಂದಾದ ಪ್ರಭಾವಿಗಳು. ಡ್ಯಾಂ ಪಕ್ಕದ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತ ಒಂಬತ್ತರಲ್ಲಿ ಜಮೀನು ಹೊಂದಿರುವ ನಕೇಶ್ ಜಾನ್ ಮ್ಯಾಥ್ಯೂನಿಂದ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಈ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ತಮ್ಮ ಜಮೀನಿನ ಪಕ್ಕದಲ್ಲಿರುವಂತಹ ಡ್ಯಾಮ್ ಜಾಗಕ್ಕೆ ಟ್ರಂಚ್ ತೆಗೆಸಿ, ಗಮನಿಸಬಹುದು ನೀವು ಕೂಡ, ಕಾಂಪೌಂಡ್ ನಿರ್ಮಾಣಕ್ಕೆ ಈತ ನಕೇಶ್ ಜಾನ್ ಮ್ಯಾಥ್ಯೂ ಸಿದ್ಧತೆಗಳನ್ನ ನಡೆಸಿಕೊಳ್ತಾ ಇದ್ದಾನೆ. ಒತ್ತುವರಿ ಜಾಗದಲ್ಲಿ ಜೆಸಿಬಿ ಮೂಲಕ ಅಗೆದಿದ್ದಾರೆ, ಗಮನಿಸಬಹುದು. ಅದರ ದೃಶ್ಯಾವಳಿಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ, ಡ್ಯಾಮ್ನ ಜಾಗ ಒತ್ತುವರಿ ಮಾಡ್ತಾ ಇದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರಾ? ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವ ಕೆಆರ್ಎಸ್ ಡ್ಯಾಂನ ಜಾಗವನ್ನ ರಾಜಾರೋಷವಾಗಿ ಹಾಗಿದ್ರೆ ಯಾರು ಬೇಕಾದ್ರೂ ಒತ್ತುವರಿ ಮಾಡ್ಕೊಳ್ಬಹುದಾ? ಅಂದ್ರೆ ಡ್ಯಾಮ್ ಪಕ್ಕದಲ್ಲೇ ಈತನ ಜಮೀನಿದೆ. ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೊಂಬತ್ತರಲ್ಲಿ ನಕೇಶ್ ಜಾನ್ ಮ್ಯಾಥ್ಯೂ ಜಮೀನನ್ನ ಹೊಂದಿದ್ದಾನೆ. ಸೊ ಹೀಗಾಗಿ ಆ ಡ್ಯಾಂನ ಜಾಗವನ್ನು ಕೂಡ ಈತ ಒತ್ತುವರಿ ಮಾಡಿಕೊಳ್ತಾ ಇದ್ದಾನೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ತಮ್ಮ ಜಮೀನಿನ ಪಕ್ಕದಲ್ಲಿರುವಂತಹ ಡ್ಯಾಮ್ ಜಾಗಕ್ಕೆ ಟ್ರಂಚ್ ಅನ್ನ ತೆಗೆಸಿ ಕಾಂಪೌಂಡ್ ನಿರ್ಮಾಣಕ್ಕೆ ಈತ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾನೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಹಾಗಿದ್ರೆ ಡ್ಯಾಮ್ನ ಅಕ್ಕಪಕ್ಕದ ಜಮೀನು ಹೊಂದಿರುವವರು ಯಾರು ಬೇಕಾದ್ರೂ ಜ ಡ್ಯಾಮ್ನ ಜಾಗವನ್ನ ಒತ್ತುವರಿ ಮಾಡ್ಕೊಳ್ಬಹುದಾ? ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಅಧಿಕಾರಿಗಳು, ಸಂಬಂಧಪಟ್ಟವರು ಯಾಕೆ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ? ಯಾರು ಕೂಡ ಈ ಕುರಿತಾಗಿ ರಿಯಾಕ್ಷನ್ ಕೊಟ್ಟಿಲ್ವಾ, ಪ್ರತಿಕ್ರಿಯಿಸಿದ್ದಾರಾ? ಏನು ಈ ಬಗ್ಗೆ over all details?
S Madhumala, K R S dam ಏನಿದೆ ಅದರಲ್ಲಿ ಒಂದು ಗಣಿಗಾರಿಕೆ ಕಂಟಕದ ಬಳಿಕ ಇದೀಗ ಮತ್ತೊಂದು ಒತ್ತುವರಿ ಕಂಟಕ ಎದುರಾಗಿರುವಂತದ್ದು. ಯಾಕೆಂದ್ರೆ ಏನು ಕೆ ಆರ್ ಎಸ್ ಡ್ಯಾಮ್ ಏನಿದೆ ಆ ಒಂದು ಡ್ಯಾಮ್ನ ಹಿನ್ನೀರಿನ ಪ್ರದೇಶವನ್ನ ಇದೀಗ ಪ್ರಭಾವಿಗಳು ಈಗ ರಾಜಕೀಯ ಪ್ರಭಾವವನ್ನ ಬಳಸಿಕೊಂಡು ಈಗ ಒತ್ತುವರಿ ಮಾಡ್ಕೊಳ್ತಿರುವಂತಹ ಆರೋಪ ಕೇಳಿ ಬರ್ತಿದೆ. ಈಗಾಗಲೇ ಕೂಡ ಹಲವು ಪ್ರದೇಶಗಳ ಒಂದು ಕಡೆ ರೈತರು ಒತ್ತುವರಿ ಮಾಡ್ಕೊ ಒತ್ತುವರಿ ಮಾಡ್ಕೊಳ್ತಿದ್ದಾರೆ, ಮತ್ತೊಂದು ಕಡೆ ಅಧಿಕಾರಿಗಳು ಸೇರಿದಂತೆ ಇನ್ನಿತರ ಕೆಲ ಪ್ರಭಾವಿಗಳು ರಿಯಲ್ ಎಸ್ಟೇಟ್ ನವರು ಈ ಒಂದು ಜಾಗವನ್ನ ತಮ್ಮ ಆ ಏನು ತಮ್ಮ ಜಾಗದ ಜೊತೆಗೆ ಈ ಒಂದು ಹಿನ್ನೀರಿನ ಪ್ರದೇಶವನ್ನು ಕೂಡ ಒತ್ತುವರಿ ಮಾಡ್ಕೊಳ್ತಿದ್ದಾರೆ ಅನ್ನೋ ಆರೋಪ ಈಗ ಪದೇ ಪದೇ ಕೇಳಿ ಬರ್ತಿದ್ದು. ಇದಕ್ಕೆ ಪೂರಕ ಎಂಬಂತೆ ಈಗ ಆ ಉತ್ತರ ಕಾವೇರಿಯ ಏನು ಹಿಂದಿನ ಪ್ರದೇಶ ಏನಿದೆ ಕೆ ಆರ್ ಎಸ್ ಡ್ಯಾಮ್ ನ ಹಿಂದಿನ ಪ್ರದೇಶ, ಆ ಒಂದು ಪ್ರದೇಶದಲ್ಲಿ ಕೇರಳ ಮೂಲದ ಜಾನ್ ಮ್ಯಾಥ್ಯೂ ಎಂಬಂತ ವ್ಯಕ್ತಿ ಇದೀಗ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೊಂಬತ್ತರಲ್ಲಿ ಏನು ತನ್ನ ಎರಡು ಎಕರೆ ನಾಲ್ಕು ಎಕರೆ ಜಮೀನಿತ್ತು, ಆ ಜಮೀನ್ ನಾಲ್ಕು ಎಕರೆ ಜಮೀನಿನ ಜೊತೆಗೆ ಹಿನ್ನೀರಿನ ಪ್ರದೇಶ ಏನಿದೆ ಸದ್ಯಕ್ಕೆ ಈಗ ಡ್ಯಾಮ್ ಖಾಲಿ ಇರೋದ್ರಿಂದ ಆ ಒಂದು ಹಿಂದಿನ ಪ್ರದೇಶವನ್ನು ಕೂಡ ಒತ್ತುವರಿ ಮಾಡ್ಕೊಳ್ಳಿಕ್ಕೆ ಈಗ ಆತ ಟ್ರೆಂಚ್ ಅನ್ನ ತೆಗೆಸಿ ಅಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಇದೀಗ ಈ ಒಂದು ಪ್ರಕರಣ ಈಗ ಸಾಕಷ್ಟು ಅಧಿಕಾರಿಗಳು ಮತ್ತೆ ಆ, ಏನು ಅಲ್ಲಿನ ಜಲಾಶಯದ ನೀರಾವರಿ ಅಧಿಕಾರಿಗಳು ಸೇರಿದಂತೆ ರಾಜಕೀಯ ಪ್ರಭಾವನ ಉಳ್ಳಂತ ವ್ಯಕ್ತಿಗಳಿಂದ ಈ ಒಂದು ಕುಮ್ಮಕ್ಕು ಸಿಗ್ತಿದೆ ನಮ್ಮ ಆರೋಪಗಳು ಕೂಡ ಕೇಳಿ ಬರ್ತಿದೆ. ಹೀಗಾಗಿ ಕೂಡ ಸ್ಥಳೀಯ ಸಾರ್ವಜನಿಕರು ಈ ಬಗ್ಗೆಯಾಗಿ ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಅಧಿಕಾರಿಗಳು ಈಗ ಕುಮ್ಮಕ್ಕಿನಿಂದ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯವೇ ಹೊರತು ಬೇರೆ ಕಡೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈ ಒಂದು ಏನು ಕೇರಳ ಮೂಲದ ಈ ವ್ಯಕ್ತಿ ಇದ್ದಾನೆ, ಜಮೀನು ಹೊಂದಿರುವ ವ್ಯಕ್ತಿ ಸಾಕಷ್ಟು ಪ್ರಭಾವವುಳ್ಳವನಾಗಿದ್ದಾನೆ. ಹಾಗಾಗಿ ಅಧಿಕಾರಿಗಳು ಕೂಡ ಈ ತರ ಏನು ಇಷ್ಟೆಲ್ಲ ಕೆಲಸ ಮಾಡ್ತಿದ್ರು, ಒತ್ತುವರಿ ಮಾಡ್ಕೋತಿದ್ರು, ಕಣ್ಮುಚ್ಚಿ ಕುಳಿತು ತಮಗೆ ಸಂಬಂಧವೇ ಇಲ್ಲ ರೀತಿಯಾಗಿ ವರ್ತಿಸ್ತಿದ್ರು ಅನ್ನೋ ಆರೋಪವನ್ನು ಕೂಡ ಮಾಡ್ತಿರುವಂತದ್ದು. ಯಾಕೆಂದ್ರೆ ಕೆ ಆರ್ ಎಸ್ ಡ್ಯಾಮ್ ಈಗಾಗಲೇ ಕೂಡ ನೀರಿಲ್ಲದ ಕಾರಣಕ್ಕೆ ಬಹುತೇಕ ಅದು ವಿಶಾಲವಾಗಿ ಕಾಣ್ತಾ ಇದೆ. ಇದೇ ಇದನ್ನ ಅವಕಾಶವನ್ನಾಗಿ ಬಳಸ್ಕೊಂಡಂತ ಈ ಈ ಒಂದು ಜಾಗದ ಮಾಲೀಕ ಈ ಒಂದು ಜಾಗಕ್ಕೆ ಏನು ಒತ್ತುವರಿ ಜಾಗ ಏನಿದೆ ಅದು ಒತ್ತುವರಿ ಜಾಗದ ಪಕ್ಕದಲ್ಲಿ ಈಗ ಕಾಂಪೌಂಡ್ ಅನ್ನು ನಿರ್ಮಿಸ್ಕೊಳ್ಳಿಕ್ಕೆ ಆ ಏನು ಜೆ ಸಿ ಬಿಯನ್ನ ಕರೆಸಿ ಅಲ್ಲಿ ಟ್ರಂಚಿನ ಓಡಿಸ್ತಾ ಇದ್ದಾನೆ. ಇದೆಲ್ಲದಕ್ಕೂ ಕೂಡ ಆ ತಡಿಬೇಕಾದಂತ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವಂತದ್ದು ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಕೂಡ ಈ ಒಂದು ಒತ್ತುವರಿ ಪ್ರಕರಣ ಏನೈತಲ್ಲಿ ಶಾಮೀಲಾಗಿದೆ ಅನ್ನೋ ಆರೋಪವನ್ನು ಕೂಡ ಸಾರ್ವಜನಿಕರು ಮಾಡ್ತಿರುವಂತದ್ದು. Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.